ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ಸೊ ಮಾವಿನಕಾಯಿ ಸೀಸನ್ ಅಲ್ರಿ, ಮಾವಿನಕಾಯ್ದು ಭಾಳಷ್ಟು ರೆಸಿಪಿ ತೋರಿಸ್ಬೇಕಂತ ಅಂದ್ಕೊಂಡಿನಿ. ಸೊ ಬರ್ರಿ, ಈಗ ನಾನು ಇಲ್ಲೊಂದು ನೋಡ್ರಿ, ಇದಕ್ಕೆ ನಾವು ತೋತಾಪುರಿ ಮಾವಿನಕಾಯಿ ಅಂತೀವಿ. ಸೊ ಇದನ್ನು ನಾ ತೊಗೊಂಡಿನಿ. ಇದು ನಿಮ್ಗೆ ಕಲರ್ ಈ ಥರ ಕೆಂಪು ಅನ್ಸಾತೈತಿ, ಬಟ್ ಆ್ಯಕ್ಚುಲಿ ಇದು ಕಚ್ಚಾನ ಐತಿ. ಸೊ ಇದನ್ನು ನಾನು ನೀಟಾಗಿ ತೊಳ್ಕೊಂಡು ಫುಲ್ ಒರೆಸ್ಕೊಂಡಿನಿ. ಒರೆಸ್ಕೊಂಡು ಇದನ್ನು ಪೀಲ್ ಆಫ್ ಮಾಡ್ಕೊಳಕತ್ತೀನಿ. ಇದು ದೊಡ್ಡದೈತಲ್ಲ ಮ್ಯಾಂಗೋ, ಸೊ ಅದಕ್ಕೆ ನನಗೆ ಅರ್ಧ ಅಥವಾ ಮುಕ್ಕಾಲಾದ್ರೆ ಇದು ಸಾಕಾಗ್ತೈತಿ. ಸೊ ಈ ಥರ ನೀಟಾಗಿ ಒರೆಸ್ಕೊಂಡಾದ್ಮೇಲೆ ಇದನ್ನು ಕಟ್ ಮಾಡ್ತಾ ಹೋಗ್ತೀನಿ. <clears throat> ಮ್ಯಾಂಗೋದು ಎಷ್ಟು ರೆಸಿಪೀಸ್ ಮಾಡಿರಿ, ಪೂರಾ ಸೀಸನ್ ಮುಗಿದ್ರು ಮ್ಯಾಂಗೋ ರೆಸಿಪೀಸ್ ಮುಗಿಯಂಗಿಲ್ಲ, because ಅಷ್ಟು ಮ್ಯಾಂಗೋ ರೆಸಿಪೀಸ್ ಅದಾವ. ಕಚ್ಚಾ ಮ್ಯಾಂಗೋ ಅಥವಾ ಇದು ಹಣ್ಣಾಗಿರೋದು ಮಾವಿನ ಹಣ್ಣು ಎಷ್ಟರ ರೆಸಿಪೀಸ್ ಮಾಡ್ಬೋದು. ಸೊ ಅದ್ರನ್ಯಾಗೂ ನನಗೆ ಮ್ಯಾಂಗೋದ ಚಟ್ನಿ ಅಂದ್ರೆ ನನಗೆ ಭಾಳ ಸೇರ್ತೈತಿ. ಯಾಕಂದ್ರೆ ಬಿಸಿ ಬಿಸಿ ಅನ್ನದ್ನ್ಯಾಗ ಒಂಚೂರು ತುಪ್ಪ ಹಾಕ್ಕೊಂಡು ಕಚ್ಚಾ ಮಾವಿನಕಾಯ್ದು ಚಟ್ನಿ ತಿನ್ನಾಕತ್ರ ಯಪ್ಪಾ ನಾಲ್ಗಿಗೆ ಫುಲ್ ಮಜಾ ಬಂದುಬಿಡ್ತೈತಿ. ನನಗಂತೂ ಭಾಳ ಸೇರ್ತೈತಿ, ಭಾಳ ಅಂದರೆ ಇನ್ನು ಭಯಂಕರ ಸೇರ್ತೈತಿ. ಸೊ ಅದಕ್ಕೆ ನಾನು ಏನೇನ್ರ ಸಣ್ಣ ಸಣ್ಣ ಒಂದು ಇಷ್ಟಿಷ್ಟ ಮಾವಿನಕಾಯಿ ಇತ್ತಂದ್ರೂ ನಾ ಅದ್ರದ್ದು ಏನರ ಒಂದು ರೆಸಿಪಿ ಮಾಡ್ಕೋತಾನೆ ಇರ್ತೀನಿ. ಸೊ ನೋಡ್ಬೋದು, ಈ ಥರ ನೀಟಾಗಿ ಹೆಚ್ಕೋರಿ. ಈಗ ನಾ ಏನು ಮಾಡ್ತೀನಿ, ಒಂದು ಕಡಾಯಿ ಇಟ್ಕೊಳತ್ತೀನಿ. ಕಡಾಯಿಗೆ ಒಂದು 4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡ್ರೆ ಸಾಕು, ಭಾಳಷ್ಟು ಏನು ಬೇಡ. ಇದಕ್ಕೊಂದು ಸ್ವಲ್ಪ ಸಾಸ್ವೆ ಮತ್ತೊಂದು ಸ್ವಲ್ಪ ಜೀರಿಗೆ ಹಾಕ್ಕೊಳತ್ತೀನಿ. ಮತ್ತು ಹಂಗೆ ಇದಕ್ಕೆ ಸೋಂಪು ಕಾಳು, ನಾವು ಬಡೆ ಸೊಪ್ಪು ಏನಂತೀವಲ್ಲ ಅದನ್ನು ಹಾಕ್ಕೊಳತ್ತೀನಿ. ಅದ್ರ ಜೊತೆಗೆ ಕಲೋಂಜಿ ಅಂತ ಬರ್ತಾವಲ್ಲ ಇವು ಬ್ಲ್ಯಾಕ್ ಸೀಡ್ಸ್, ಅದನ್ನು ಹಾಕ್ಕೊಳತ್ತೀನಿ. ಇದನ್ನು ಮಿಸ್ ಮಾಡಕ್ಕೆ ಹೋಗಬೇಡ್ರಿ, ಹಾಕೋರಿ. ಹಂಗೆ ಒಂದು ಸ್ವಲ್ಪ ಅಜ್ವೈನ್ ಹಾಕ್ಕೊಳಕತ್ತೀನಿ. ಆಮೇಲೆ ಒಂದು ಸ್ವಲ್ಪ ಧನಿಯಾ ಬೀಜ ಏನಿದ್ವಲ್ಲ ಅದನ್ನು ನಾವು ಒಂಚೂರು ಕ್ರಷ್ ಮಾಡ್ಕೊಂಡಿನಿ, ಜಸ್ಟ್ 2 ಪಾರ್ಟ್ ಆದ್ರೆ ಸಾಕು, ಅದನ್ನ ಹಾಕ್ಕೊಂಡಿನಿ. ಹಂಗೆ ಒಂಚೂರು ಹಿಂಗೆ ಹಾಕ್ಕೊಳಕತ್ತೀನಿ. ಮಾವಿನಕಾಯ್ದು ಯಾವುದೇ ರೆಸಿಪಿ ಮಾಡಬೇಕಾದಾಗ ಹಿಂಗೆ ಹಾಕೋರಿ, ಮಿಸ್ ಮಾಡಕ್ಕೆ ಹೋಗಬೇಡ್ರಿ, ಟೇಸ್ಟ್ ಜಬರ್ದಸ್ತ್ ಬರ್ತೈತಿ. ಇವೆಲ್ಲ ಒಂಚೂರು ಚಟಪಟ ಏನಂತಾವಲ್ಲ ಎಣ್ಣೆ ಒಳಗೆ. ಇಷ್ಟು ಆದಮೇಲೆ ನಾನಿಲ್ಲಿ ಕೊಯ್ದಿಟ್ಕೊಂಡಿರುವಂಥ ಮಾವಿನಕಾಯ್ದು ಸ್ಲೈಸಸ್ ಹಾಕ್ಕೊಳಕತ್ತೀನಿ. ಸೊ ನೋಡ್ಬೋದು ಎಷ್ಟು ಮಸ್ತ್ ಕಾಣತೈತಲ್ಲ ಕಲರ್ ಅಲ್ಲ, ಇದೆಲ್ಲ ಸ್ಪೈಸಸ್ ಇದು ಹಿಡ್ಕೋತೈತಲ್ಲ, ಭಾಳ ಚಂದ ಅನ್ನಿಸ್ತೈತಿ. ಈಗ ಒಂದು ಸ್ವಲ್ಪ ಅರ್ಶಿನದ ಪುಡಿ ಮತ್ತೊಂದು ಚೂರು ಉಪ್ಪು ಹಾಕ್ಕೊಳಕತ್ತೀನಿ ನಾನು. ಸೊ ನಿಮ್ದು ಟೇಸ್ಟ್ ಅಕಾರ್ಡಿಂಗ್ ನೀವು ಉಪ್ಪು ಹಾಕೋರಿ, ಹೆಚ್ಚು ಕಮ್ಮಿ ನಿಮ್ಗೆ ಹೆಂಗೆ ಬೇಕಲ್ಲ ಆ ಥರ. ಸೊ ನೋಡಿರಿ, ಹಿಂಗೆ ಒಂದು ಸ್ವಲ್ಪ ಟಾಸ್ ಮಾಡಿರಿ, ಏನು ಜಬರ್ದಸ್ತ್ ವಾಸನೆ ಮಾತ್ರ ಭಾಳ ಭಯಂಕರ ಮಸ್ತ್, ಎಕ್ದಮ್ ಮಸ್ತ್ ಅರೋಮ್ಯಾಟಿಕ್ ಅಂತ ಅನ್ನಿಸ್ತಿರ್ತೈತಿ. ಸೊ ಇದನ್ನು ಒಂದು ಸ್ವಲ್ಪ ಸ್ವಲ್ಪ ಮಾಡಿ ಈ ಥರ ನೋಡಿರಿ, ಹೊತ್ತು ಸಾಕು ಕೊಡಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಭಾಳ ಜಲ್ದಿ ಇದು ತಳ ಹಿಡ್ಕೊಂಡು ಬಿಡ್ತೈತಿ. ಆದಷ್ಟು ನಾನ್ ಸ್ಟಿಕ್ನಾಗನ ಮಾಡಿರಿ. ಈಗ ಒಂದು ಸ್ವಲ್ಪ ಇದು ಬೆಂದ ಮೇಲೆ ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೊಳತ್ತೀನಿ. ಹಂಗೆ ಇದಕ್ಕೊಂದು ಅರ್ಧ ಟೀ ಸ್ಪೂನಷ್ಟು ನಾನು ಚಿಲ್ಲಿ ಪೌಡರ್ ಹಾಕ್ಕೊಳಕತ್ತೀನಿ. ಇದು ಪಕ್ಕಾ ನಿಮ್ದು ಟೇಸ್ಟ್ ಅಕಾರ್ಡಿಂಗ್ ನೀವು ಹಾಕೋರಿ. ಇಷ್ಟಾದಮೇಲೆ ನೋಡಿರಿ, ಈ ಥರ ಟಾಸ್ ಮಾಡಿರಿ. ಇದು ಇಷ್ಟನ ತಿನ್ನೋಕ್ಕೂ ಭಾಳ ಜಬರ್ದಸ್ತ್ ಇರ್ತೈತಿ. ಜಸ್ಟ್ ಅನ್ನ ಸಾರು ಇದ್ರೆ ಸಾಕು, ಇಷ್ಟು ಮಾಡ್ಕೊಂಡು ತಿಂದ್ಬಿಟ್ರೆ ಒಂಥರ ಉಪ್ಪಿನಕಾಯಿ ಅನ್ಸಾಕತ್ ಬಿಡ್ತೈತಿ. ಸೊ ಇದನ್ನು ಇನ್ನೊಂದು ಸ್ವಲ್ಪ ಚಲೋ ಮಾಡಕ್ಕೆ ನಾ ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಸಕ್ರೆ ಹಾಕ್ಕೊಳಕತ್ತೀನಿ. ಇದು ಒಂಥರ ಹುಳಿ ಹುಳಿ, ಖಾರ ಖಾರ, ಹಂಗೆ ಸಿಹಿ ಸಿಹಿ ಚಟ್ನಿ ಅಂತ ಅನ್ನಿಸ್ತೈತಿ. ನೀವು ಬೇಕಂದ್ರೆ ಬೆಲ್ಲನೂ ಹಾಕ್ಕೋಬೋದು, ಬಟ್ ಬೆಲ್ಲದ ಕಲರ್ ಒಂದು ಸ್ವಲ್ಪ ಡಾರ್ಕ್ ಅನ್ನಿಸ್ತೈತಲ್ಲ, ಅದಕ್ಕಂಥೇಳಿ ನಾ ಒಂದು ಸ್ವಲ್ಪ ಸಕ್ರೆನ ಹಾಕ್ಕೊಳಕತ್ತೀನಿ. ಸೊ ಸ್ವಲ್ಪ ಚಂದ ಅನ್ನಿಸ್ತೈತಿ, ಏಕ್ದಮ್ ಡಾರ್ಕ್ ಅನ್ಸಿದ್ರೆ ಒಂಥರ ಅನ್ನಿಸ್ತೈತಿ. ಸೊ ಇದನ್ನು ಒಂದು ಪ್ಲೇಟ್ ಮುಚ್ಚಿಟ್ಟು ಜಸ್ಟ್ ಒಂದು 20 ಟು 30 ಸೆಕೆಂಡ್ಸ್ ಅಷ್ಟೇ ಬೇಯಿಸ್ರಿ. ಮತ್ತೊಂದು ಸರ್ತಿ ತಿರ್ಗ್ಯಾಡಿಸ್ರಿ ಇದನ್ನು, ಯಾಕಂದ್ರೆ ಹೊತ್ಕೊಂಡು ಬಿಡ್ತೈತಿ. ಆದಷ್ಟು ಜಲ್ದಿ ಜಲ್ದಿನ ಮಾಡ್ಕೋರಿ, ಭಾಳ ಜಲ್ದಿ ಸಾಫ್ಟು ಆಗಿಬಿಡ್ತೈತಿ ಮ್ಯಾಂಗೋ. ಸೊ ಮತ್ತೊಂದು ಸರ್ತಿ ಮುಚ್ಚಿಟ್ಟು ಒಂದು 20 ಸೆಕೆಂಡ್ಸ್, ಜಸ್ಟ್ ಸೆಕೆಂಡ್ಸ್ನಾಗ ಬಿಟ್ಟು ಈ ಥರ ನೀವು ತಿರ್ಗಿಸ್ಕೊಳ್ತಾ ಹೋಗ್ರಿ. ನೋಡ್ಬೋದು, ಅದಂದ್ರೆ ಸಕ್ರೆ ಹಾಕಿದಾಗ ಒಂದು ಚೂರು ಚೂರು ನೀರು ಬಿಡ್ತೈತಲ್ಲ, ಆ ನೀರು ಒಂಚೂರು ಡ್ರೈನ್ ಆಗೋ ಮಟ್ಟ ಇದನ್ನ ಒಂದು ಸ್ವಲ್ಪ ಫ್ರೈ ಮಾಡ್ಕೋರಿ. ಸೊ ನೋಡ್ಬೋದು, ಎಣ್ಣೆ ಎಲ್ಲ ಬಿಡಾಕ ಶುರು ಆತಿದ. ಏಕ್ದಮ್ ಜಬರ್ದಸ್ತ್ ಇರ್ತೈತಿ. ನೀವು ರೊಟ್ಟಿ, ಚಪಾತಿ, ಪೂರಿ ಜೊತೆಗಂತೂ ಮಸ್ತ್ ಇರ್ತೈತಿ. ಯಾವುದೂ ಪಲ್ಯ ಬೇಡ, ಏನೂ ಬೇಡ, ಅನ್ನ ಸಾಂಬಾರು ಇದ್ರೂ ಸಾಕು. ಸೊ ನೋಡ್ಬೋದು, ನಂದು ಹುಳಿ ಸಿಹಿ ಖಾರದ ಮಾವಿನಕಾಯ್ದು ಚಟ್ನಿ ಅಂತೂ ರೆಡಿ ಆತು. ಸೊ ಈಗ ಇದನ್ನು ನಾನು ಸರ್ವ್ ಮಾಡತ್ತೀನಿ. ಒಂಚೂರ ಒಂದು ಸ್ವಲ್ಪ ನಾ ಇಲ್ಲಿ ಪುದೀನ ಇಟ್ಟೀನಿ. ಸೊ ನೋಡಕ್ಕೆ ಚಂದ ಕಾಣ್ತೈತಿ ಅಷ್ಟೆ. ಯಾವುದೇ ಊಟ ಇರಲಿ, ಒಂದು ಸ್ವಲ್ಪ ಡೆಕೋರೇಷನ್ ಮಾಡಿರಿ, ಕಣ್ಣಿಗೂ ತಂಪು, ಉಣ್ಣಾಕು ತಂಪು ಇರ್ತೈತಿ. ನೋಡ್ಬೋದ, ಪಟಾಪಟ್ ಚಟ್ನಿ ರೆಡಿ. ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದೆ ಸಿಗ್ತೀನಿ. ಬಾಯ್.